ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ ಎನ್ನುವ ಮಾತು ಎಷ್ಟು ನಿಜ ಅಥವಾ ಸುಳ್ಳ? ಇದು ತರ್ಕಕ್ಕೆ ನಿಲುಕದ್ದು. ಆದರೆ ಕುಂಡಲಿಗಳಲ್ಲಿ ಹೇಗೆ ಗ್ರಹಗತಿಗಳ ಸಂಚಾರ ಇರುತ್ತದೆಯೋ ಹಾಗೆ ನಮ್ಮ ಅಂಗೈಯಲ್ಲಿ ಗ್ರಹಗಳ ಪರ್ವತ ಇರುತ್ತದೆ ಎಂದು ಹೇಳುತ್ತಾರೆ ಜ್ಯೋತಿಷಕಾರರು. ಅದರ ಮೇಲಿರುವ ಚಿಹ್ನೆಗಳು ವಿಭಿನ್ನವಾಗಿರುತ್ತವಂತೆ. ಅವು ನಮ್ಮ ಭವಿಷ್ಯ ಹಾಗೂ ಅದೃಷ್ಟವನ್ನ ನಿರ್ಧರಿಸುತ್ತವೆ ಎಂದು ಹೇಳಲಾಗುತ್ತದೆ. ನಮ್ಮ ದೇಹದ ಪ್ರತಿಯೊಂದು ಅಂಗವೂ ಸಹ ನಮ್ಮ ಭವಿಷ್ಯವನ್ನ ಬಿಂಬಿಸುತ್ತದಂತೆ. ಹಾಗೆ ನಮ್ಮ ಕೈ ಕೂಡ ನಮ್ಮ ವ್ಯಕ್ತಿತ್ವದ ಪ್ರತಿಬಿಂಬವಂತೆ. ನಮ್ಮ ಕೈ ಬೆರಳುಗಳು ಹಾಗೂ ರೇಖೆಗಳು ಸಹ ನಮ್ಮ ವ್ಯಕ್ತಿತ್ವದ ಜೊತೆಗೆ ಕೆಲವೊಂದು ರಹಸ್ಯಗಳನ್ನ ಬಿಚ್ಚಿಡುತ್ತವೆ. ವ್ಯಕ್ತಿಯ ಕೈ ಬೆರಳಿನ ಉದ್ದ ನೋಡಿ ಅವರ ಸ್ವಭಾವವನ್ನ ಹೇಳಬಹುದಾಗಿದೆ. ಸಣ್ಣ ಕೈ ಹೊಂದಿರುವ ವ್ಯಕ್ತಿಗಳು. ಮೊದಲಿಗೆ ಸಣ್ಣ ಕೈ ಹೊಂದಿರುವ ವ್ಯಕ್ತಿಗಳು ಜೀವನದಲ್ಲಿ ಅಪಾಯ ಬಂದಾಗ ಎಂದೂ ಹಿಂದೆ ಸರಿಯೋದಿಲ್ಲ. ಸೃಜನಶೀಲ ಚಿಂತನೆಯಿಂದ ತೊಂದರೆಯನ್ನ ಸುಲಭವಾಗಿ ಬಗೆಹರಿಸಿಕೊಳ್ಳುತ್ತಾರೆ. ಸಂಬಂಧಗಳನ್ನ ನಿಭಾಯಿಸುವಾಗ ಮಾತ್ರ ಸಣ್ಣ ಕೈ ಹೊಂದಿರುವ ವ್ಯಕ್ತಿಗಳು ಸ್ವಲ್ಪ ಹಿಂದೇಟು ಹಾಕ್ತಾರೆ ಮತ್ತು ಹಿಂದೆ ಬೀಳ್ತಾರೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಣ್ಣ ಬೆರಳಿನ ಕೈ ಹೊಂದಿರುವ ವ್ಯಕ್ತಿಗಳು ಜೀವನದಲ್ಲಿ ಎಂದೂ ನಿರಾಸೆಯನ್ನ ಹೊಂದೋದಿಲ್ಲ. ಈ ವ್ಯಕ್ತಿಗಳು ಪ್ರತಿಯೊಂದು ಸಮಸ್ಯೆಯ ವಿರುದ್ಧವೂ ಹೋರಾಡುವ ಶಕ್ತಿಯನ್ನ ಹೊಂದಿರ್ತಾರೆ. ಇನ್ನು ಮೂರನೇದು ದೊಡ್ಡ ಕೈ ಹೊಂದಿರುವ ವ್ಯಕ್ತಿಗಳು. ದೊಡ್ಡ ಕೈ ಹೊಂದಿರುವ ವ್ಯಕ್ತಿಗಳು ಮತ್ತು ಎಲ್ಲಾ ಉದ್ದದ ಬೆರಳುಗಳು ಉಳ್ಳ ವ್ಯಕ್ತಿಗಳು ಎಲ್ಲಾ ಕೆಲಸದಲ್ಲೂ ಸರ್ವಶ್ರೇಷ್ಠರಾಗಿರ್ತಾರೆ. ನೇರವಾಗಿ ಆಕಾಶ ಮುಟ್ಟುವ ಬಗ್ಗೆ ಯೋಚನೆ ಮಾಡುವ ವ್ಯಕ್ತಿಗಳು ಇವರಾಗಿರ್ತಾರೆ. ಇದಕ್ಕಾಗಿ ಯೋಚನೆಗಳನ್ನು ಕೂಡ ರೂಪಿಸಿಕೊಂಡಿರ್ತಾರೆ. ಇನ್ನು ಬುದ್ಧಿವಂತಿಕೆಯಿಂದ ನಿರ್ಧಾರ ತೆಗೆದುಕೊಳ್ಳುವ ಇವರು ಭಾವನಾತ್ಮಕವಾಗಿರ್ತಾರೆ. ಬಹುಬೇಗ ಇವರ ಮನಸ್ಸಿಗೆ ನೋವುಂಟು ಮಾಡಿಕೊಳ್ಳುವ ಇವರು ಅತಿ ಬೇಗ ಪ್ರೀತಿಯಲ್ಲಿ ಕೂಡ ಬೀಳ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.